ಚೂಚು ಮತ್ತು ಗೆಳೆಯರ ಕತೆಗಳು.
ಅದೊಂದು ಸುಂದರ ಬೇಸಿಗೆ ದಿನ. ಚೂಚು ಹಾಗೂ ಅವನ ಸ್ನೇಹಿತರು ಸ್ಕೂಲ್ನಲ್ಲಿದ್ದಾರೆ. ಮಧ್ಯಾಹ್ನದ ವೇಳೆಗೆ ಮಕ್ಕಳಿಗೆ ಊಟದ ಸಮಯ ತಿಳಿಸಲು ಸ್ಕೂಲಿನ ಬೆಲ್ಲು ಬಡಿಯಿತು.
ಹೇ ಹೇ, ಈಗ ಊಟ.
ನನ್ಗಂತೂ ತುಂಬಾ ಹಸ್ವಾಗಿದೆ.
ಬನ್ನಿ ಊಟ ಮಾಡೋಣ.
ಎಲ್ಲ ಮಕ್ಕಳು ತಮ್ಮ ಲಂಚ್ ಬಾಕ್ಸ್ ಹಿಡಿದು ಸ್ಕೂಲಿನ ಕ್ಯಾಫೆಟೇರಿಯಾ ಕಡೆ ನಡೆದರು. Cussly ಆಗಲೇ ಬಂದು ಲಂಚ್ ಬಾಕ್ಸ್ ಅನ್ನು ತೆರೆದಿಟ್ಟಿದ್ದ. ಅವನ ಬಾಕ್ಸ್ಗೆ ಅವರಮ್ಮ ದ್ರಾಕ್ಷಿ ಗೊಂಚಲು ಹಾಗೂ ಪೀನಟ್ ಬಟರ್ ಸ್ಯಾಂಡ್ವಿಚ್ ತುಂಬಿದ್ದರು. ಆದರೆ Cussly ಮಾತ್ರ ಬೇರೆಯವರ ಬಾಕ್ಸಲ್ಲೇನಿದೆ ಎಂದು ತಿಳಿಯುವ ಕಾತರದಲ್ಲಿದ್ದ.
ಚೀಕಾ ಇವತ್ತು ಲಂಚ್ ಬಾಕ್ಸ್ ಅಲ್ಲಿ ಸ್ಪ್ಯಾಗೆಟಿ ತಂದಿದ್ದಾಳೆ. ಚೀಕು ಕೂಡ ಅಷ್ಟೇ. ಹ್ಮ್ ಆದ್ರೆ ಚೂಚು ಲಂಚ್ ಬಾಕ್ಸ್ ಮಾತ್ರ ಸೊಗಸಾಗಿದೆ. ಯಾಕಂದ್ರೆ ಅವಳು ಪಿಜ್ಜಾ ತಂದಿದ್ದಾಳೆ. ಅದಂತೂ ತುಂಬಾ ರುಚಿಯಾಗಿರೋ ಹಾಗಿದೆ.
ಪಿಜ್ಜಾ ಅಂದರೆ ಕಸ್ಲಿಗೆ ತುಂಬಾ ಇಷ್ಟ. ಯಾವಾಗ Cussly ಅವಳ ಪಿಜ್ಜಾನ ನೋಡ್ತಾ ಇರ್ತಾನೋ ಆಗ ಚೂಚು ಸ್ವಲ್ಪ ಪಿಜ್ಜಾನ ಕಸ್ಲಿಗೆ ಕೊಡಕ್ಕಿಷ್ಟ ಪಡ್ತಾಳೆ.
Cussly, ನಾನಿಂಗ್ ಪಿಜ್ಜಾ ಕೊಡ್ಬಹುದಾ?
ಹೌದು ಚೂಚು, thank you.
ಚೂಚು ಹತ್ರ ಇರೋ ದೊಡ್ಡ ಪೀಸನ್ನ Cussly ತಗೊಂಡು ತಿನ್ನೋಕೆ ಶುರು ಮಾಡ್ತಾನೆ.
ಹ್ಮ್ ಇದಂತೂ ತುಂಬಾ ರುಚಿಯಾಗಿರೋ ಪಿಜ್ಜಾ. ನಾನ್ ತಿಂದಿರೋದ್ರಲ್ಲಿ ಈ ಪಿಜ್ಜಾ ಮಾತ್ರನೇ ಅತಿ ರುಚಿಯಾಗಿರೋದು. ನಿಮ್ಮ ಅಮ್ಮ ಅಂತೂ ತುಂಬಾ ಚೆನ್ನಾಗ್ ಅಡುಗೆ ಮಾಡ್ತಾರೆ ಚೂಚು.
ಸ್ವಲ್ಪ ಸಮಯದ ನಂತರ ಚೂಚು ನೀರ್ ಕುಡಿಯೋಕೆ ಅಂತ ಹೋಗ್ತಾಳೆ.
ಇಲ್ಲೇ ಇರಿ ಗೆಳೆಯರೇ, ನಾನು ಈಗ್ಲೇ ಬಂದೆ.
ಚೂಚು ಹೋದ ತಕ್ಷಣ Cussly ಅವಳ ಪಿಜ್ಜಾನ ಮತ್ತೆ ನೋಡ್ತಾನೆ.
ಈ ಪಿಜ್ಜಾ ಮಾತ್ರ ತುಂಬಾ ರುಚಿಯಾಗಿದೆ. ನಾನಂತೂ ಈಗ್ಲೇ ತಿನ್ಬೇಕು ಇದನ್ನ. ಮತ್ ನನ್ಗನ್ಸತ್ತೆ ಚೂಚುಗಾಗಿ ಮನೇಲಿ ಅವರಮ್ಮ ಸುಮಾರ್ ಪಿಜ್ಜಾ ಇಟ್ಟಿರ್ತಾರೆ.
Cussly ಅತಿ ಆಸೆಗೆ ಬೀಳ್ತಾನೆ ಹಾಗೂ ಪಿಜ್ಜಾ ಬಾಕ್ಸ್ನ ಎತ್ಕೊಂಡು ಓಡೋಕ್ ಶುರು ಮಾಡ್ತಾನೆ. Cussly ಜೋರಾಗಿ ಓಡ್ತಾ ಇದ್ದಾನೆ. ಜೋರಾಗಿ ಓಡ್ತಾ ಇದ್ದ ಅವನಿಗೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಜಾಗ್ರತೆ ಇರ್ಲಿಲ್ಲ. ಆಗ ಚೇರ್ಗೆ ಜೋರಾಗಿ ಗುದ್ದಿ ಕೆಳಕ್ ಬೀಳ್ತಾನೆ. ಜೊತೆಗೆ ಪಿಜ್ಜಾ ಕೂಡ ಎಲ್ಲಾ ಕಡೆ ಚೆಲ್ತಾನೆ.
ಅಯ್ಯೋ ದೇವ್ರೆ, ಏನಾಗ್ಬಿಡ್ತು?
Cussly ನಡವಳಿಕೆಯಿಂದ ಚೂಚು ತುಂಬಾ ಬೇಜಾರಾಗುತ್ತಾಳೆ. ಆದ್ರೂ ಕೂಡ ಅವಳು ಅವನ ಬಳಿ ಹೋಗಿ ಏಳೋಕೆ ಸಹಾಯ ಮಾಡ್ತಾಳೆ.
Cussly, ನಿಂಗೇನೂ ಆಗ್ಲಿಲ್ಲ ಅಲ್ವಾ?
ನನ್ಗೇನೂ ಆಗಿಲ್ಲ ಚೂಚು. ನಾನು ನಿನ್ ಪಿಜ್ಜಾ ತಗೊಂಡಿದ್ಕೆ ನಿನ್ಗೆ ತುಂಬಾ ಬೇಜಾರಾಗಿದೆ ಅಲ್ವಾ? ನನ್ನ ಕ್ಷಮಿಸ್ಬಿಡು ಚೂಚು. ಪಿಜ್ಜಾ ತುಂಬಾ ಚೆನ್ನಾಗಿತ್ತು, ಅದಕ್ಕೆ ನನ್ ಕೈಯಲ್ಲಿ ತಡ್ಕೊಳಕ್ಕಾಗ್ಲಿಲ್ಲ.
ಚೂಚು ಪಿಜ್ಜಾ ತಗೊಂಡು Cussly ತುಂಬಾ ದೊಡ್ಡ ತಪ್ಪು ಮಾಡಿದ್ದ. ಆದರೂ ಅವಳು ಅವನ ಜೊತೆ ನಗುತ್ತಾ ಇದ್ದಳು.
ನಿಂಗೆ ನಮ್ ಅಮ್ಮನ್ ಪಿಜ್ಜಾ ಇಷ್ಟ ಆಗಿದ್ದಕ್ಕೆ ನಂಗೆ ತುಂಬಾ ಖುಷಿ ಆಗ್ತಿದೆ. ನಾನು ಅವಳಿಗೆ ನಾಳೆಗೋಸ್ಕರ ಜಾಸ್ತಿ ಪಿಜ್ಜಾ ಮಾಡಕ್ ಹೇಳ್ತೇನೆ. ಹಾಗೆ ಅವಳಿಗೆ ನಿಂಗೋಸ್ಕರ ಒಂದು ದೊಡ್ಡ ಪಿಜ್ಜಾ ಮಾಡಕ್ ಹೇಳ್ತೇನೆ. ಇದ್ರಿಂದ ಒಂದ್ ದೊಡ್ಡ ಪಿಜ್ಜಾ ನೀನೊಬ್ನೇ ತಿನ್ಬೋದು. ಮತ್ತೆ ನನ್ ಪಿಜ್ಜಾ ಬಾಕ್ಸ್ ತಗೊಂಡು ನೀನ್ ಓಡೋಗೋ ಹಾಗೆ ಇರಲ್ಲ.
Cussly ತಾನು ಮಾಡಿದ್ದ ತಪ್ಪಿಗೆ ಮುಜುಗರ ಪಡ್ತಿರ್ತಾನೆ. ತಾನು ಮಾಡಿದ್ದ ತಪ್ಪನ್ನ ಕ್ಷಮಿಸಿದ್ದಕ್ಕಾಗಿ ಚೂಚು ಬಗ್ಗೆ ಹೆಮ್ಮೆ ಪಡ್ತಾನೆ. ಮತ್ತೆ ಅವಳಿಗೆ ಧನ್ಯವಾದ ಹೇಳೋ ಸಲುವಾಗಿ ತಾನು ತಂದಿದ್ದ ದ್ರಾಕ್ಷಿ ಹಾಗೂ ಸ್ಯಾಂಡ್ವಿಚ್ ಅನ್ನು ಚೂಚೂಗೆ ಕೊಡ್ತಾನೆ.
ಚೂಚು, ನನ್ ಊಟನ ನೀನು ತಗೋತ್ಯಾ?
Thank you Cussly.
Cussly ಮತ್ತು ಚೂಚು ತಮ್ಮೆಲ್ಲ ಗೆಳೆಯರ ಜೊತೆ ಊಟ ಮಾಡ್ತಾರೆ. ಮತ್ತೆ Cussly ಕೂಡ ಬೇರೆ ಯಾರ್ ಲಂಚ್ ಬಾಕ್ಸ್ ಅನ್ನು ಕದಿಯಲಿಲ್ಲ. Cussly ಅತಿ ಆಸೆಯ ಹುಡುಗ. ಅವನು ಇಷ್ಟಪಟ್ಟಿದ್ದೆಲ್ಲ ಇನ್ನೂ ಜಾಸ್ತಿ ಬೇಕು ಅಂತಿದ್ದ.
ಅಮ್ಮ, ನನ್ಗೆ ಸ್ವಲ್ಪ ಕಾಟನ್ ಕ್ಯಾಂಡಿ ಬೇಕು.
ನಿಂಗೆ ಆಗ್ಲೇ ಕೊಟ್ಟಿದ್ನಲ್ಲ Cussly.
ಹೌದು, ಆದ್ರೆ ನನ್ಗೆ ಇನ್ನೂ ಸ್ವಲ್ಪ ಬೇಕು.
ಒಂದಿನ ಚೂಚುನ ತಾಯಿ ಎಲ್ಲ ಮಕ್ಕಳಿಗೂ ಐಸ್ ಕ್ರೀಮ್ ಕೊಡಿಸ್ತೀನಿ ಅಂದ್ರು.
Cussly, ಚೂಚು ಅವರಮ್ಮ ಐಸ್ ಕ್ರೀಮ್ ಕೊಡಿಸ್ತಾ ಇದ್ದಾರೆ. ನೀನು ಅಲ್ಲಿ ಒಳ್ಳೆ ಹುಡುಗನ್ ಥರ ನಡ್ಕೋಬೇಕು, ಗೊತ್ತಾಯ್ತಲ್ವಾ Cussly?
ಹ್ಮ್, ನನ್ಗೆ ಗೊತ್ತು ಅಮ್ಮ.
ಮಕ್ಳೇ, ನೀವೆಲ್ರೂ ಒಂದೊಂದ್ ಸ್ಕೂಪ್ ನಿಮ್ ಫೇವ್ರೇಟ್ ಐಸ್ ಕ್ರೀಮ್ ತಗೊಳ್ಳಿ. ನಿಮ್ಗ್ ಯಾವ ಫ್ಲೇವರ್ ಬೇಕೋ ಅದನ್ನೇ ಸೆಲೆಕ್ಟ್ ಮಾಡ್ಕೊಂಡ್ ತಗೊಳ್ಳಿ.
ಎಲ್ಲ ಮಕ್ಕಳು ಚೆನ್ನಾಗ್ ನಡ್ಕೊಂಡ್ರು. ಅವ್ರು ಎಲ್ರೂ ತಮ್ಮ ಅಚ್ಚುಮೆಚ್ಚಿನ ಐಸ್ ಕ್ರೀಮ್ ತಗೊಂಡ್ರು.
ನಂಗೆ ಒಂದ್ ಸ್ಕೂಪ್ ಚಾಕ್ಲೇಟ್ ಐಸ್ ಕ್ರೀಮ್ ಕೊಡ್ತೀರಾ ಪ್ಲೀಸ್?
ನಂಗೆ ಒಂದು ಸ್ಕೂಪ್ ವನಿಲಾ.
ನಂಗೆ ಒಂದ್ ಸ್ಕೂಪು ಸ್ಟ್ರಾಬೆರಿ ಐಸ್ ಕ್ರೀಮ್ ಕೊಡಿ.
ಮತ್ತೆ ನನ್ಗೊಂದು ಸ್ಕೂಪ್ ಯಮ್ಮಿ ಬಟರ್ ಸ್ಕಾಚ್.
ಚೂಚು, ಚಾಚಾ, ಚೀಕಾ ಮತ್ತೆ ಚೀಕು ಒಳ್ಳೆ ರೀತಿಲ್ ನಡ್ಕೊಂಡ್ರು. ಅವ್ರೆಲ್ರೂ ಒಂದೊಂದ್ ಸ್ಕೂಪ್ನ ಅವರವರ ಮೆಚ್ಚಿನ ಐಸ್ ಕ್ರೀಮ್ ತಿಂದ್ರು. ಆದ್ರೆ Cussly ಮಾತ್ರ ಸ್ವಲ್ಪ ಅತಿಯಾಗಿ ಆಸೆ ಪಟ್ಟ.
ನನ್ಗೆ ಚಾಕ್ಲೇಟ್, ವೆನಿಲಾ, ಸ್ಟ್ರಾಬೆರಿ ಮತ್ತೆ ಬಟರ್ ಸ್ಕಾಚ್ ಐಸ್ ಕ್ರೀಮ್ ಕೊಡಿ. ನನ್ಗೆ ಎಲ್ಲಾನು ಒಂದೊಂದ್ ಸ್ಕೂಪ್ ಬೇಕು. ನನ್ಗೆ ನಾಲ್ಕು ಸ್ಕೂಪ್ ಐಸ್ ಕ್ರೀಮ್ ಬೇಕು.
ಐಸ್ ಕ್ರೀಮ್ ಪಾರ್ಲರ್ನ ವ್ಯಕ್ತಿ ಕಸ್ಲಿಗೆ ನಾಲ್ಕು ಸ್ಕೂಪ್ ಐಸ್ ಕ್ರೀಮ್ ಕೊಟ್ರು. ಅವರು ಅದನ್ನ ಒಂದ್ರ ಮೇಲ್ ಒಂದು ಜೋಡ್ಸಿದ್ರು. ನಾಲ್ಕು ಸ್ಕೂಪ್ ಐಸ್ ಕ್ರೀಮ್ ನೋಡಿದ್ಮೇಲೆ ಕಸ್ಲಿಗೆ ತುಂಬಾ ಖುಷಿ ಆಯ್ತು.
ಚಾಕ್ಲೇಟ್, ವೆನಿಲಾ, ಸ್ಟ್ರಾಬೆರಿ ಮತ್ತೆ ಬಟರ್ ಸ್ಕಾಚ್. ಹ್ಮ್, ನಾನು ಈ ನಾಲ್ಕನ್ನು ತಿನ್ಬಿಡ್ತೀನಿ.
ಆದ್ರೆ ಅವನಿನ್ನೇನು ತಿನ್ನೋಕೆ ಶುರು ಮಾಡ್ಬೇಕು ಅನ್ನೋಷ್ಟ್ರಲ್ಲಿ ಐಸ್ ಕ್ರೀಮ್ಗಳೆಲ್ಲ ಒಂದೊಂದಾಗಿ ಜಾರ್ಕೊಂಡು ಕೆಳಗೆ ಬಿದ್ದೋದ್ವು.
ಓ ಇಲ್ಲ!
ಈಗ Cussly ಕೈಯಲ್ಲಿ ಖಾಲಿ ಐಸ್ ಕ್ರೀಮ್ ಕೋನಿತ್ತು.
ಅಯ್ಯೋ, ಬಿದ್ದೋಯ್ತು! ನನ್ ಐಸ್ ಕ್ರೀಮ್ ಎಲ್ಲ ಪೂರ್ತಿ ಕೆಳಗ್ ಬಿದ್ದೋಯ್ತು.
Cussly, ನೀನ್ ತುಂಬಾ ಆಸೆ ಪಡಬಾರ್ದಿತ್ತು. ಎಂಜಾಯ್ ಮಾಡೋದಿಕ್ಕೆ ನಿಂಗ್ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಸಾಕಾಗ್ತಿತ್ತು.
ಕಸ್ಲಿಗೆ ಅವನ್ ತಪ್ಪಿನ ಅರಿವಾಯ್ತು.
ನನ್ನ ಐಸ್ ಕ್ರೀಮ್ ಎಲ್ಲ ನೆಲಕ್ ಬಿದ್ದೋಯ್ತು. ಈಗ ನನ್ ಕೋನಲ್ಲಿ ಒಂದೇ ಒಂದ್ ಸ್ಕೂಪ್ ಐಸ್ ಕ್ರೀಮ್ ಕೂಡ ಇಲ್ಲ.
ಚೂಚೂನ ತಾಯಿ ತುಂಬಾ ಒಳ್ಳೆಯವರು. ಅವರು ಕಸ್ಲಿಗೆ ಇನ್ನೊಂದು ಐಸ್ ಕ್ರೀಮ್ ಕೊಡ್ಸಿದ್ರು.
Cussly, ಪರವಾಗಿಲ್ಲ, ನಾವು ಇನ್ನೊಂದ್ ಐಸ್ ಕ್ರೀಮ್ ತಗೊಳ್ಳೋಣ.
ನನ್ಗೆ ಒಂದೇ ಒಂದ್ ಸ್ಕೂಪು ಚಾಕ್ಲೇಟ್ ಐಸ್ ಕ್ರೀಮ್ ಕೊಡಿ ಪ್ಲೀಸ್. ಬರೀ ಒಂದೇ ಒಂದ್ ಸ್ಕೂಪ್.
ಈ ಸಲ Cussly ದುರಾಸೆ ಪಡ್ಲಿಲ್ಲ. ಹಾಗಾಗಿ ಅವನ್ ತನ್ನ ಅಚ್ಚುಮೆಚ್ಚಿನ ಐಸ್ ಕ್ರೀಮ್ ಎಂಜಾಯ್ ಮಾಡ್ಕೊಂಡು ತಿಂದ.
ಯಾಮ್!